ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ತ್ರಿವಿಕ್ರಮ್ ಭವ್ಯಗೌಡ ಏನು ಈ ಈ ಒಂದು ತ್ರಿವ್ಯ ಜೋಡಿ ಇದೆ, ಒಂದು ಬಿಗ್ ಅಪ್ಡೇಟು. ಇದನ್ನ ನೀವು ಹೆಂಗೆ ತಗೊಂತೀರೋ ಗೊತ್ತಿಲ್ಲ. ತ್ರಿವಿಕ್ರಮ್ ಭವ್ಯಗೌಡ ಅಂದ ತಕ್ಷಣನೇ ಇವರಿಗೆ ಒಂದು ಹ್ಯೂಜ್ ಫ್ಯಾನ್ಸ್ ಇದ್ದಾರೆ. ಅಂದರೆ ಈ ತ್ರಿವ್ಯ ಅನ್ನೋದು ಏನಿದೆ ಇದು ಹೆಂಗಾಗಿ ಹೋಗ್ಬಿಟ್ಟಿದೆ ಅಂದರೆ ಇದು ಒಂದು ಬ್ರ್ಯಾಂಡ್ ಆಗಿ ಹೋಗ್ಬಿಟ್ಟಿದೆ. ತ್ರಿವ್ಯ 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 ಎಲ್ಲ ಕಡೆ ಕೂಡ ಈ ತ್ರಿವ್ಯ ಅನ್ನೋ ಒಂದು ನೇಮೇನೆ ಆಯಿತಾ, ಒಂಥರ ಹೆಂಗೆ ಅಂತಂದರೆ ಎಲ್ಲರ ಬಾಯಲ್ಲೂ ಅದೇ ಆಯಿತಾ. ಈ ವಿಷಯ ಮಾತನಾಡೋದಕ್ಕಿಂತ ಮುಂಚೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ. ಸಿ ಸಿ ಎಲ್ ಏನು ನಡೀತಾ ಇದೆ ನಿಮ್ಮೆಲ್ಲರಿಗೂ ಗೊತ್ತು, ವಿನ್ ಕೂಡ ಆಗಿದೆ, ಚೆನ್ನೈ ಅವ್ರ ಜೊತೆ ವಿನ್ ಕೂಡ ಆಗಿದೆ. ಬಟ್ ಯಾಕೋ ಸಿ ಸಿ ಎಲ್ ಟೀಮಲ್ಲಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಸ್ವಲ್ಪ ಅವ್ರನ್ನ ಸೈಡಿಗೆ ತಳ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಅಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇಲ್ಲ ತ್ರಿವಿಕ್ರಮ್ ಅವ್ರಿಗೆ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನನಗಂಗೆ ಅನ್ನಿಸ್ತಾ ಇದೆ ಆಯಿತಾ, ಸೀರಿಯಸ್ಲಿ ಆಯಿತಾ. ಅದು ಸುದೀಪ್ ಸರ್ ಅವ್ರ ಟೀಮೇ ಆಗಿರ್ಬೋದು, ಬಟ್ ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಯಾಕೆಂದರೆ ಫಸ್ಟ್ ಮ್ಯಾಚು ಕೂಡ ಏನು ಹೈದರಾಬಾದ್ ಅವ್ರ ಜೊತೆ ಆಡಿದಂತಹ ನಮ್ಮ ಕರ್ನಾಟಕ ಬುಲ್ಡೋಜರ್ ಆ ಟೀಮಲ್ಲಿ ಕೂಡ ನಮ್ಮ ತ್ರಿವಿಕ್ರಮ್ ಅವರ ಪಾತ್ರ ಸ್ವಲ್ಪನೇ ಇತ್ತು, ಅಂದರೆ ಎಕ್ಸ್ಟ್ರಾ ಪ್ಲೇಯರ್ ರೀತಿ ಇತ್ತು. ತ್ರಿವಿಕ್ರಮ್ ಅವರ ಒಂದು ಏನು ಆಟ ಇತ್ತು ಅದು ಎಕ್ಸ್ಟ್ರಾ ಪ್ಲೇಯರ್ ಥರ ಇತ್ತು. ಅದೇ ರೀತಿ ಏನು ನಿನ್ನೆ ಚೆನ್ನೈ ಅವ್ರ ಜೊತೆ ಆಡಿದಂಥ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಟೀಮ್ ಏನು ಕರ್ನಾಟಕ ಬುಲ್ಡೋಜರ್ ಇದೆ, ವಿನ್ ಆಗಿದೆ. ಓಕೆ, ಕಂಗ್ರ್ಯಾಚುಲೇಷನ್ ಮಾಡೋಣ. ಆದರೆ ಯಾಕೋ ತ್ರಿವಿಕ್ರಮ್ ಅವರು ಆಯಿತಾ ಯಾವ ಮ್ಯಾಚಲ್ಲೂ ಕೂಡ ಅವರಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಗೊತ್ತಿಲ್ಲ ಅವ್ರನ್ನ ಯಾಕೆ ನಮ್ಮ ಸುದೀಪ್ ಸರ್ ಅವರು ದೂರ ಇಡ್ತಾ ಇದ್ದಾರೆ, ಯಾಕೆ ತ್ರಿವಿಕ್ರಮ್ ಅವರಿಗೆ ಆಯಿತಾ ಆ ಒಂದು ಏನು ಕ್ರಿಕೆಟ್ ಒಂದು ಬ್ಯಾಚ್ ಇದೆ, ಆ ಒಂದು ಹನ್ನೊಂದು ಜನದ ಒಂದು ಬ್ಯಾಚ್ ಏನಿದೆ, ಆ ಟೀಮ್ ಏನಿದೆ, ಅದರಲ್ಲಿ ಒಬ್ಬರಾಗಿ ತ್ರಿವಿಕ್ರಮ್ ಅವರಿಲ್ಲ, ಒಂಥರ ಎಕ್ಸ್ಟ್ರಾ ಪ್ಲೇಯರ್ ಆಗಿ ತ್ರಿವಿಕ್ರಮ್ ಅವರಿದ್ದಾರೆ. ಇದು ನಿಮಗೆ ಹೇಗೆ ಅನ್ನಿಸ್ತಾ ಏನೋ ಗೊತ್ತಿಲ್ಲ. ನನಗೆ ಯಾಕೋ ಸ್ವಲ್ಪ ಹರ್ಟ್ ಆಯಿತು. ಯಾಕೆಂದರೆ ನನಗೆ ರ್ಯಾಪಿಡ್ ರಕ್ ರಕ್ಷ್ಮಿ ಒಂದು ಇಂಟರ್ವ್ಯೂ ಏನು ಕೊಟ್ಟಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು, ಅದನ್ನು ನೋಡಿದಾಗ ನನಗೆ ತ್ರಿವಿಕ್ರಮ್ ಅವ್ರ ಜೀವನದಲ್ಲಿ ತುಂಬ ತಿಳುವಳಿಕೆ ಇರುವ ಮನುಷ್ಯ ಅಂತ ಗೊತ್ತಾಗ್ತಾ ಇದೆ. ತುಂಬ ನೊಂದಿದ್ದಾರೆ ಜೀವನದಲ್ಲಿ. ಅವರೊಂದು ಮಾತು ಹೇಳ್ತಾರೆ, ಎಲ್ಲವೂ ಗೊತ್ತು ನಮಗೆ, ಆದರೆ ನಮಗೆ ಯಾರೂ ಚಾನ್ಸ್ ಕೊಡ್ತಾ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಗೊತ್ತು, ಆದರೆ ನಮ್ಗೆ ಯಾರೂ ಚಾನ್ಸ್ ಕೊಡಲ್ಲ. ಅಂದರೆ ಎಲ್ಲವೂ ಗೊತ್ತಿದೆ ನನಗೆ, ಆದರೂ ಯಾರು ನನ್ನ ಆಯಿತಾ ನಿನ್ನ ನಿನಗೆ ಚಾನ್ಸ್ ಕೊಡ್ತೀನಿ ಅನ್ನೋರು ಯಾರೂ ಇಲ್ಲ, ನಿನ್ನ ನಿನ್ನ ಮೇಲೆ ಎತ್ತುತ್ತೀನಿ ಅನ್ನೋರು ಯಾರಿಲ್ಲ. ಅದು ತುಂಬ ಬೇಜಾರಾಗುತ್ತೆ. ಎಲ್ಲವನ್ನೂ ನೋಡ್ಕೊಂಡು ಓಕೆ ನಮಗೂ ಟೈಮ್ ಬರುತ್ತೆ ಅಂತ ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳ್ತಾರೆ ತ್ರಿವಿಕ್ರಮ್. ಅದೆಲ್ಲ ನನಗೊಂಚೂರು ಬೇಜಾರಾಯಿತು. ಯಾಕೆ ಅಂತಂದರೆ ಪ್ರತಿಭೆ ಇದೆ, ಯಾರು ಗುರುತಿಸ್ತಿಲ್ಲ ಅಂದಾಗ ಅದು ತುಂಬ ನೋವಾಗುತ್ತೆ. ಯಾಕೆಂತಂದರೆ ನನಗೇನೋ ಒಂದು ಟ್ಯಾಲೆಂಟ್ ಇದೆ ಅಪ್ಪ, ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ ನಾನು ಪ್ರೂವ್ ಮಾಡ್ಕೊಳಕ್ಕೆ ಅಂತ, ಯಾರು ಅದನ್ನು ಆಯಿತಾ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ರೆಕಗ್ನೈಸ್ ಮಾಡ್ತಿಲ್ಲ ಅಂದಾಗ ಅದು ತುಂಬ ಬೇಜಾರಾಗುತ್ತೆ ನನಗೆ. ಆ ರ್ಯಾಪಿಡ್ ರಶ್ಮಿ ಏನೋ ಒಂದು ಇಂಟ್ರ್ಯೂ ಇದೆ ತ್ರಿವಿಕ್ರಮ್ ಅವ್ರದ್ದು, is A best interview ಅಂತೀನಿ. ಯಾಕೆಂದರೆ ಅಂದರೆ ನಾವು ನೋಡಿದಂತಹ ಅಷ್ಟು ಇಂಟ್ರ್ಯೂಗಳಲ್ಲೂ ರ್ಯಾಪಿಡ್ ರಶ್ಮಿ ಒಂದು ಏನು ಇಂಟ್ರ್ಯೂ ಇದೆ ಅದನ್ನು ನಾನು ನೋಡಿದಾಗ ನನಗನ್ನಿಸ್ತು ತುಂಬ ತಿಳುವಳಿಕೆ ನಾಲೆಡ್ಜ್ ಇದ್ದೇ ನಮ್ಮ ತ್ರಿವಿಕ್ರಮ್ ಅವರಿಗೆ. ಎಲ್ಲವನ್ನು ನೋಡಿ ಆಯಿತಾ ಓಕೆ ನನಗೂ ಒಂದು ಟೈಮ್ ಬರುತ್ತೆ ಅಂತ ತ್ರಿವಿಕ್ರಮ್ ಅವರು ಕಾಯ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರೇ ಒಳ್ಳೇದಾಗಲಿ, ನಿಮ್ಮ ಕೆರಿಯರು ನೀವು ಅಂದ್ಕೊಂಡಂಗೆ ಮುಂದೆ ಬರಲಿ ಅಂತೀನಿ. ನನಗನ್ಸಿದ್ದು ನಾನು ಹೇಳ್ದೆ, ನನಗೆ ಯಾಕೆ ಸಿ ಸಿ ಎಲ್ಲಲ್ಲಿ ತ್ರಿವಿಕ್ರಮ್ ಅವರ ಪಾತ್ರ ಏನೂ ಇಲ್ಲ ಅನ್ನೋದು ನನಗೆ ಕಾಣಿಸ್ತು, ಹಾಗಾಗಿ ನನಗೆ ಹೇಳ್ದೆ. ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ, ಯಾಕೆಂತಂದರೆ ಇದ್ರ ಬಗ್ಗೆ ನಾವು ತುಂಬ ಚರ್ಚೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದು ತ್ರಿವಿಕ್ರಮ್ ಅವರು ಆಯಿತಾ ಅಲ್ಲಿ ಪ್ಲೇಯರ್ ಅಷ್ಟೇ, ಯಾಕೆಂದರೆ ಆ ಟೀಮ್ ಕಟ್ಟಿರೋರು ಕಿಚ್ಚ ಸುದೀಪ್ ಸರ್ ಅವರವರು, ಅವರ ಒಂದು ಆಯಿತಾ ಅನಿಸಿಕೆ ಅಭಿಪ್ರಾಯಗಳು ತ್ರಿವಿಕ್ರಮ್ ಅವ್ರ ಬಗ್ಗೆ ಏನಿದೆ ಅನ್ನೋದು ನಮಗೆ ಗೊತ್ತಿಲ್ಲ, ನೋಡೋಣ. ಓಕೆ ಆಯಿತಾ. ಒಟ್ಟಾರೆ ಏನು ಗೊತ್ತಾ ನಾನು ಹೇಳೋದು, ಟ್ಯಾಲೆಂಟ್ ಇರುವಂಥವರಿಗೆ ಒಂದು ಚಾನ್ಸ್ ಕೊಡಬೇಕು. ಯಾಕೆಂದರೆ ತ್ರಿವಿಕ್ರಮ್ ಅವರು ಕ್ರಿಕೆಟಲ್ಲಿ ತುಂಬಾ ಟ್ಯಾಲೆಂಟ್ ಇದೆ, ಕ್ರಿಕೆಟೇ ಜೀವ ಅಂತ ಬದುಕಿದಂಥವ್ರು ತ್ರಿವಿಕ್ರಮ್ ಅವರು. ಹಾಗಾಗಿ ಅವ್ರನ್ನ ಸ್ವಲ್ಪ ಸಿ ಸಿ ಎಲ್ಲಲ್ಲಿ ಅವ್ರಿಗೂ ಒಂದು ಆಪರ್ಚುನಿಟಿಗಳನ್ನ ಕೊಟ್ಟು ಅವ್ರನ್ನೂ ಒಂದು ಸ್ವಲ್ಪ ಕ್ರಿಕೆಟಲ್ಲಿ ಮುಂದೆ ಬರೋಕ್ಕೆ ಹೆಲ್ಪ್ ಮಾಡಬೇಕು ಅಂತ ಅಂತ ಹೇಳ್ತಾ ಇದ್ದೀನಿ ನಾನು ಸುದೀಪ್ ಸರ್ ಅವರಿಗೆ. ಓಕೆ, ತ್ರಿವಿಕ್ರಮ್ ಭವ್ಯಗೌಡ ತ್ರಿವಿಕ್ರಮ್ ಭವ್ಯಗೌಡನ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ನಾನು ಕೆಲವೊಂದು ವಿಷಯಗಳನ್ನ ಹೇಳ್ಬಿಡ್ತೀನಿ. ನಮ್ಮ ಭವ್ಯಗೌಡ ಏನಿದ್ದಾರೆ, ಭವ್ಯಗೌಡ ಅವರು ನಿನ್ನೆ ಒಂದು ಬ್ಲ್ಯಾಕ್ ಬ್ಲರ್ ಆಗಿರೋಂಥ ಒಂದು ಸ್ಟೋರಿ ಹಾಕ್ತಾರೆ, ಒಂದು ಬೊಕ್ಕೆ ಹಿಡ್ಕೊಂಡು ಗೆಸ್ ಆಯಿತಾ ಯಾರು ನನ್ನ ವ್ಯಾಲೆಂಟೆ ವ್ಯಾಲೆಂಟೈನ್ ಅಂದರೆ who is ವ್ಯಾಲೆಂಟ್ ಅನ್ನೋದನ್ನು ಒಂದು ಆಯಿತಾ ಶೇರ್ ಮಾಡ್ತಾರೆ. ಅದರಲ್ಲಿ ಗೆಸ್ ಅಂತ ಬೇರೆ ಹಾಕಿದ್ದಾರೆ, ಬ್ಲರ್ ಮಾಡಿ ಹಾಕಿದ್ದಾರೆ ಫೋಟೋನ ಆಯಿತಾ. ಇದರಲ್ಲಿ ಒಂದು ಕ್ಲಿಯರಿಟಿ ಅಂತೂ ಸಿಗುತ್ತೆ. ಏಕೆಂತಂದರೆ ಈಗ ತಾನೇ ಬಿಗ್ ಬಾಸ್ ಮನೆಯಿಂದ ಬಂದಿದ್ದಾರೆ, ಈಗ ಕಮಿಟ್ ಆಗಿದ್ದೀನಿ ಅಂತ ಹೇಳಿದ್ರು ಕೂಡ ತಪ್ಪಾಗುತ್ತೆ. ಅದಲ್ಲದೆ ಈಗ ನೀನು ಕೆರಿಯರಿಗೆ ಬರ್ತಾ ಇದ್ದಾರೆ. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಆಯಿತಾ ಕಮಿಟ್ ಆಗು ಕೂಡ ಕಮಿಟ್ ಆಗಿಲ್ಲ ಅನ್ನೋ ರೀತಿ ಇರ್ತಾರ ಅನ್ನೋದನ್ನು ನಾನು ಮೊದಲೇ ಹೇಳಿದ್ದೆ ನಿಮಗೆ. ಯಾಕೆ ಅಂತಂದರೆ ಅವ್ರವ್ರದ್ದೇ ಆದ ಒಂದು ಪ್ಲ್ಯಾನ್ಸ್ ಇರ್ತವೆ, ಅವ್ರವರು ಲೈಫಲ್ಲಿ ಸೆಟ್ಲ್ ಆಗಬೇಕು, ಅವರಿಗೆ ಒಂದು ಆಯಿತಾ ಗೋಲ್ಸ್ ಇರ್ತವೆ, ಅವನ್ನೆಲ್ಲ ರೀಚ್ ಆಗಬೇಕು. ಅದಕ್ಕೆ ಕಾರಣವಾಗಿ ಏನಾದರೂ ಆಯಿತಾ ಈ ರೀತಿಯ ಒಂದು ಇರ್ಬೋದು, ಅಂದರೆ ಕಮಿಟ್ ಆಗಿ ಕಮಿಟ್ ಆಗದೇ ಇರೋ ರೀತಿಯೂ ಕೂಡ ಇರ್ಬೋದು. ಆ ಥರ ತುಂಬ ಜನ ಇದ್ದಾರೆ, ನಾನು ನೋಡಿದ್ದೀನಿ. ಅದಲ್ಲದೆ ನೀವು ಒಂದು ಅಬ್ಸರ್ವ್ ಮಾಡಿದರೆ ಮತ್ತೆ ಬೆಳಿಗ್ಗೆ ಒಂದು ವಿಡಿಯೋ ಹಾಕ್ತಾರೆ ಭವ್ಯಗೌಡ, ಈ ವರ್ಷ ಕೂಡ ನಾನು ಆಯಿತಾ ವ್ಯಾಲೆಂಟೈನ್ಸ್ ಡೇಲಿ ಸಿಂಗಲ್ಲೇ ಆಗಿದ್ದೀನಿ ನಾನು ಆಯಿತಾ, ಈ ವರ್ಷ ಕೂಡ ಸಿಂಗಲ್ ಅನ್ನೋದನ್ನ ಮೆನ್ಷನ್ ಮಾಡ್ತಾರೆ. ಯಾಕೆಂದರೆ ನಾ ರಾತ್ರಿ ಹಾಕಿದಂತಹ ಸ್ಟೋರಿ ಏನಿದೆ, ಗೆಸ್ಸು ನನ್ನ ವ್ಯಾಲೆಂಟೈನ್ಸ್ ಡೇನ ನಾನು ಆಯಿತಾ ಯಾರು ನನ್ನ ವ್ಯಾಲೆಂಟೈನ್ ಅದನ್ನು ಒಂದು ಬ್ಲರ್ ಮಾಡಿದ ಫೋಟೋ ಹಾಕ್ತಾರೆ, ಬೆಳಿಗ್ಗೆ ಒಂದು ವಿಡಿಯೋ ಹಾಕ್ತಾರೆ, ನಾನು ಈ ವರ್ಷ ಕೂಡ ವ್ಯಾಲೆಂಟೈನ್ಸ್ ಡೇಲಿ ಸಿಂಗಲ್ ಆಗಿ ಇದ್ದೆ ಅಂತಾರೆ.
ಇದು ಎಲ್ಲ ನೋಡಿದ್ರೆ ಅವರು ಪ್ರಪಂಚಕ್ಕೆ ಓಕೆ, ನಾವು ಈ ಕಮಿಟ್ ಆಗಿರೋ ಒಂದು ವಿಷಯನ ತಿಳಿಸ್ಬಾರ್ದು, ನಾವು ಸಿಂಗಲ್ ಆಗಿ ಇರೋಣ. ಯಾಕೆಂದರೆ ಅವ್ರಿಗೂ ಕೂಡ ಪ್ರಾಜೆಕ್ಟ್ಸ್ ಬರ್ತಾ ಇದೆ ಭವ್ಯಗೌಡನಿಗೂ, ಅದೇ ರೀತಿ ತ್ರಿವಿಕ್ರಮ್ ಅವ್ರಿಗೂ ಕೂಡ ಪ್ರಾಜೆಕ್ಟ್ಸ್ ಬರ್ತಾ ಇದೆ. ಮುಂದಿನ ಅವರ ಒಂದು ಕೆರಿಯರ್ ಕೂಡ ಬಿಲ್ಡ್ ಮಾಡ್ಕೊಳೋದು ತುಂಬ ಪ್ರಮ್ ಆಯಿತಾ ಮುಖ್ಯವಾಗಿರುತ್ತೆ. ಹಾಗಾಗಿ ಮೋಸ್ಟ್ಲಿ ಇವರಿಬ್ಬರ ಏನು ಗೊತ್ತಾ, ಈ ಪ್ರೀತಿ ವಿಷಯವನ್ನು ಸ್ವಲ್ಪ ಮುಚ್ಚಿಡುವ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಗಾಡ್ ಗ್ರೇಸ್, ನಾನು ಒಳ್ಳೇದಾಗಲಿ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಬಗ್ಗೆ ನನಗೆ ನನಗಿರುವ ಒಂದು ಅಭಿಪ್ರಾಯ ಏನು ಅಂದರೆ, ಮನೆಯ ಜವಾಬ್ದಾರಿಯನ್ನು ಹೊತ್ತು ಮನೆಯ ಜವಾಬ್ದಾರಿಯನ್ನು ಹೊತ್ತು ನಡೀತಾ ಇದ್ದಾರೆ. ಅವರಿಗೆ ಈ ಪ್ರೀತಿಯ ಜೊತೆಗೆ ಈ ಜವಾಬ್ದಾರಿಯನ್ನು ತಗೊಂಡು ಮುಂದೆ ಹೋಗೋದಿದೆಯಲ್ಲ, ಅಷ್ಟು ಈಸಿ ಅಲ್ಲ. ಹಾಗಾಗಿ ನೋಡೋಣ, ಇವರಿಬ್ಬರ ಒಂದು ಈ ಪ್ರೀತಿಯ ಪ್ರಯಾಣ ಹೀಗೆ ನಡೀಲಿ. ನನಗನ್ಸೋ ಪ್ರಕಾರವಾಗಿ ಏನು ಇಲ್ಲ ಅನ್ನೋದ್ರದ್ದು ಒಳಗೇನೆ ಎಲ್ಲವೂ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಾಂದರೆ ಭವ್ಯಗೌಡ ಆ ಥರ ಒಂದು ಬ್ಲರ್ ಆಗಿರೋ ಒಂದು ಫೋಟೋನ ಅವ್ರು ಶೇರ್ ಮಾಡ್ತಾ ಇರಲಿಲ್ಲ. ಯಾಕೆಂತಂದರೆ ಅದರಲ್ಲೇ ಗೊತ್ತಾಗ್ತಾದೆ, ಅವರೇ ಹೇಳ್ತಾರೆ ಗೆಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲವೂ ಇದೆ, ಏನು ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ. ನೋಡೋಣ. ನನಗೆ ಒಟ್ಟಾರೆ ಅನ್ಸಿದ್ದೇನು ಗೊತ್ತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರದ್ದು ಅದು ಏನಿದೆ, ಅವರ ಒಂದು ಪ್ರೀತಿ ಫ್ರೆಂಡ್ಶಿಪ್ ಏನಿದೆ ನಿಜವಾಗ್ಲೂ ಕೂಡ ತುಂಬ ತಿಕ್ಕಾಗಿದೆ. ಅವ್ರ ಮಧ್ಯೆ ಯಾರೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕಿದೆ. ಅವ್ರ ಫ್ಯಾನ್ಸ್ ಏನು ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಅವರಿಗೆ ನಾನು ಹೇಳೋದೇನು ಗೊತ್ತಾ, ಸಪೋರ್ಟ್ ಮಾಡಿ, ಅವರ ಒಂದು ಪ್ರಾಜೆಕ್ಟ್ಗಳನ್ನ ಯಥೇಚ್ಛವಾಗಿ ಸಪೋರ್ಟ್ ಮಾಡಿ. ಯಾಕೆಂದರೆ ಬಡತನದಿಂದ ಬಂದಿದ್ದಾವೆ ಮಕ್ಕಳುಗಳು, ಮುಂದೆ ಹೋಗಲಿ ಜೀವನದಲ್ಲಿ, ಏನೋ ಒಂದು ಸಾಧಿಸ್ಬೇಕು ಅಂತ ಬಂದಿದ್ದಾರೆ. ಅವ್ರ ಮುಂದೆ ಅವ್ರ ಜೀವನದಲ್ಲಿ ಅವ್ರದ್ದೊಂದು ಒಂದು ಮನೆ ಮಾಡ್ಕೊಳ್ಳಿ, ಸ್ವಂತ ಮನೆ. ನನಗೆ ಭವ್ಯಗೌಡ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ನನಗೆ ಇನ್ನೂ ಒಂದು ಸ್ವಂತ ಕಾರಿಲ್ಲ, ನನಗೊಂದು ಸ್ವಂತ ಮನೆ ಇಲ್ಲ, ಎರಡು ಮೂರು ಸೀರಿಯಲ್ ಆ್ಯಕ್ಟ್ ಕೂಡ ಮಾಡಿದ್ದೀನಿ ಆಯಿತಾ, ಮೇನ್ ರೋಲಲ್ಲಿ ಎಲ್ಲದನ್ನೂ ಮಾಡ್ತಾಯಿದ್ದೀನಿ, ಬಟ್ ಆದರೆ ನನಗೊಂದು ಕಾರ್ ತಗೊಳಕ್ಕಾಗ್ತಾಯಿಲ್ಲ, ನನಗೊಂದು ಸ್ವಂತ ಮನೆ ಕೂಡ ಇಲ್ಲ ಅಂತ ನನಗದು ತುಂಬ ಬೇಜಾರಾಯ್ತು. ಯಾಕೆಂದರೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಭವ್ಯಗೌಡನ ಆಯಿತಾ ತುಂಬ ದುರಹಂಕಾರದಿಂದ ವರ್ತಿಸಿದರು, ಹಾಗೆ ಹೀಗೆ ಅಂತ ನಾವು ಕೂಡ ಹೇಳಿದ್ದುಂಟು. ಆದರೆ ಅದು ಅಲ್ಲಿ ಇದು ರಿಯಾಲಿಟಿ, ಇದು ನಿಜವಾಗಿ ಭವ್ಯಗೌಡ ಆ ಥರ ಹುಡುಗಿ ಅಲ್ಲ ಅನ್ನೋದು ಕೂಡ ಗೊತ್ತಾಗ್ತಾಯಿದೆ. ತುಂಬಾ ಜವಾಬ್ದಾರಿಗಳನ್ನ ಹೊತ್ತು ನಡೀತಾ ಇದ್ದಾರೆ ಭವ್ಯಗೌಡ, ಅವ್ರಿಗೂ ಒಳ್ಳೇದಾಗಲಿ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಏನು ಈ ತ್ರಿವ್ಯ ಅನ್ನೋ ಒಂದು ಏನು ಈ ಬ್ರ್ಯಾಂಡ್ ಇದೆ ಇದು ಆಯಿತಾ, ನಿಜವಾಗ್ಲೂ ಕೂಡ ಫಾರ್ ಎವರ್ ಅಂತ ಹೇಳ್ತೀನಿ. ಇದು ಹೀಗೆ ಹೀಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಯಾಕೆಂದರೆ ತ್ರಿವಿಕ್ರಮರಿಗಿರುವಂತಹ ತಿಳುವಳಿಕೆ ನೋಡಿದರೆ, ಅವರ ಬುದ್ಧಿವಂತಿಕೆ ನೋಡಿದರೆ ನಿಜವಾಗ್ಲೂ ಕೂಡ ಭವ್ಯಗೌಡನ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡುವಂಥ ಸೀನೇ ಇಲ್ಲ ಅನ್ನೋದು ಗೊತ್ತಾಗ್ತದೆ. ತುಂಬ ಚೆನ್ನಾಗಿ ಭವ್ಯಗೌಡನ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಗೊತ್ತಾಗ್ತದೆ. ಯಾರು ಏನು ಬೇಕಾದರೂ ಹೇಳ್ತಾರೆ, ನಾನು ಹೇಳೋದು ಇಷ್ಟೇ, ಏನು ಗೊತ್ತಾ, ಅವ್ರ ಲೈಫು, ಅವ್ರ ಪರ್ಸ್ನಲ್ ಲೈಫ್, ಅವ್ರ ಪರ್ಸ್ನಲ್ ಲೈಫಲ್ಲಿ ತಲೆ ಇಡೋಕ್ಕೆ ನಾವ್ಯಾರು ನೀವ್ಯಾರು. ಬಟ್ ನಾನು ಹೇಳೋದೇನು ಗೊತ್ತಾ, ಅವ್ರು ಚೆನ್ನಾಗಿರಬೇಕು, ಅವರ ಒಂದು ಕೆರಿಯರ್ ಲೈಫು ಮತ್ತು ಅವ್ರ ಲವ್ ಲವ್ ಲೈಫು ಇವೆರಡೂ ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಒಂದು ಆರೈಕೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ತ್ರಿವಿಕ್ರಮ್ ಅವರಿಗೆ ಟ್ಯಾಲೆಂಟ್ ಇದೆ, ಬಟ್ ಅವರಿಗೆ ತಕ್ಕಂತಹ ಯಾವುದೇ ಒಂದು ಆಪರ್ಚುನಿಟಿ ಅವ್ರಿಗೆ ಸಿಗ್ತಾ ಇಲ್ಲ. ಬಿಗ್ ಬಾಸ್ ಮನೆಗೆ ಹೋಗಿ ಬಂದು ಆಪರ್ಚುನಿಟಿ ಸಿಗ್ತಾ ಇಲ್ಲ ಅಂತ ಮನುಷ್ಯ ಒಳ ಮನಸ್ಸಿಂದ ಹೇಳೋದಿದೆಯಲ್ಲ, ದುಃಖಪಟ್ಟು ಹೇಳೋದಿದೆಯಲ್ಲ, ಅದನ್ನು ಕೇಳಿದಾಗ ನಿಜವಾಗ್ಲೂ ಒಂಥರ ಪಾಪ ಅನಿಸುತ್ತೆ ಆಯಿತಾ. ಕಷ್ಟಪಟ್ಟಿದ್ದಾರೆ, ಜೀವನದಲ್ಲಿ ಮುಂದೆ ಬರಬೇಕು ಅಂತ ಕಷ್ಟಪಡ್ತಿದ್ದಾರೆ, ಬಟ್ ಲಕ್ ಕೂಡ ಅವರಿಗೆ ಕೈಗೂಡಬೇಕು. ಅವ್ರ ಲೈಫಲ್ಲಿ ಭವ್ಯಗೌಡ ಇದ್ದು, ಭವ್ಯಗೌಡ ತ್ರಿವಿಕ್ರಮ್ ಇಬ್ಬರು ಕೂಡ ಒಟ್ಟಿಗೆ ಟ್ರಾವೆಲ್ ಆಗಲಿ, ಅವ್ರ ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳಿ ಅನ್ನೋದು ನನ್ನ ಆಸೆ. ನೋಡಿ, ನಾನು ಈಗಲೂ ಹೇಳ್ತಾ ಇದ್ದೀನಿ, ಯಾರನ್ನು ಕೂಡ ಆಯಿತಾ ನಾವು ಆಯಿತಾ ಗ್ರ್ಯಾಂಟೆಡಾಗಿ ತಗೊಂಡು ಇವ್ರು ಹಿಂಗೆ, ಇವ್ರ ಕ್ಯಾರೆಕ್ಟ್ರ್ ಹಿಂಗೆ, ಇವ್ರ ಕ್ಯಾರೆಕ್ಟ್ರ್ ಹಿಂಗೆ ಅಂತ ಬ್ರ್ಯಾಂಡ್ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾವು ನೋಡುವಂತಹ ಆಯಿತಾ ಬಿಗ್ ಬಾಸ್ ಮನೆಯ ಒಳಗಡೆ ಇರುವ ವ್ಯಕ್ತಿತ್ವಕ್ಕೂ ಹೊರಗಡೆ ಬಂದಾಗ ಅವರಿರುವ ವ್ಯಕ್ತಿತ್ವಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸಿನಿಮಾದಲ್ಲಿ ಮಾಡುವ ವಿಲನ್ಗಳು ನಿಜ ಜೀವನದಲ್ಲಿ ವಿಲನ್ ಆಗಿರಲ್ಲ, ಅರ್ಥ ಆಯ್ತಾ? ಸಿನಿಮಾದಲ್ಲಿ ನಟಿಸುವ ವಿಲನ್ಗಳು ನಿಜ ಜೀವನದಲ್ಲಿ ವಿಲನ್ ಆಗಿರಲ್ಲ, ಅವರು ತುಂಬ ತುಂಬ ಒಳ್ಳೆಯವರಾಗಿರ್ತಾರೆ. ಅದೇ ರೀತಿ ಬಿಗ್ ಬಾಸ್ ಮನೆಯೂ ಕೂಡ ಆಯಿತಾ, ಅಲ್ಲಿ ನೋಡಿದಂತಹ ವಿಲನ್ಗಳು ಅಲ್ಲಿ ನೋಡಿದಂತಹ ವಿಲನ್ಗಳು ಆಯಿತಾ ನಿಜ ಜೀವನದಲ್ಲಿ ನಿಜವಾಗ್ಲೂ ಅವ್ರು ವಿಲನ್ಗಳಾಗಿರಲ್ಲ, ತುಂಬ ಒಳ್ಳೆಯವರೇ ಆಗಿರ್ತಾರೆ. ನಾನು ಯಾಕೆ ಈ ಒಂದು ಕ್ಲಿಯಾರಿಟಿ ಕೊಡ್ತಾ ಇದ್ದೀನಿ ಅಂದರೆ, ನೋಡಿ, ಜೀವನದಲ್ಲಿ ಆಯಿತಾ ಎಲ್ಲವೂ ಕೂಡ ಎಲ್ಲ ವಿಷಯಗಳು ಕೂಡ ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ಪ್ರಮಾಣಿಸಿ ನೋಡು ಅನ್ನೋದು ಆಯಿತಾ ನಮ್ಮ ಹಿರಿಯರು ಹೇಳಿರುವಂಥ ಗಾದೆ. ಹಾಗಾಗಿ ತ್ರಿವಿಕ್ರಮ್ ಮತ್ತು ಭವ್ಯ ಆಯಿತಾ ಅವರ ವ್ಯಾಲೆಂಟೈನ್ಸ್ ಡೇಯಲ್ಲಿ ಅವ್ರು ಕಮಿಟ್ ಆಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ತ್ರಿವಿಕ್ರಮ್ ಭವ್ಯಗೌಡ ನಿಮ್ಮ ಈ ಒಂದು ಈ ಪ್ರೀತಿ ಸ್ನೇಹದ ಪ್ರಯಾಣ ಹೀಗೆ ಮುಂದುವರಿಲಿ. ನಿಮ್ಮನ್ನು ಸಪೋರ್ಟ್ ಮಾಡುವಂತಹ ತ್ರಿವ್ಯ ಫ್ಯಾನ್ಸ್ ಯಾರಿದ್ದಾರೆ ಎಲ್ಲರೂ ಕೂಡ ಅವರಿಬ್ಬರನ್ನೂ ಸಪೋರ್ಟ್ ಮಾಡಿ, ಅವ್ರ ಕೆರಿಯರ್ನ ಸಪೋರ್ಟ್ ಮಾಡಿ ಅಂತೀನಿ. ನನ್ನ ಇಡೀ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.